ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಒಂಬತ್ತು, ನರಕೋಶದಲ್ಲಿ ನರಾವೇಗಗಳು ಸಂಚರಿಸುವ ಸರಿಯಾದ ಮಾರ್ಗ. ನೋಡಿ, ನರಾವೇಗಗಳು ಏನಾಗತ್ತೆ ಅಂದ್ರೆ ನರಕೋಶದ ಒಂದು ಚಿತ್ರವನ್ನ ನೋಡೋಣ ನಾವಿಲ್ಲಿ, ಒಂದು ರಫ್ ಡಯಾಗ್ರಾಮ್ ಅನ್ನ ಅಲ್ವಾ. ನೋಡಿ, ನರಾವೇಗಗಳು ಡೆಂಡ್ರೈಟ್ ನ ಮೂಲಕ ಪ್ರವೇಶಿಸಿ, ಇವುಗಳನ್ನ ಡೆಂಡ್ರೈಟ್ ಅಂತ ಕರಿತೇವೆ ಅಲ್ವಾ. ನಂತರ ಕೋಶಕಾಯ, ಕೋಶಕಾಯ ನಂತರ ಆಕ್ಸಾನ್ ಹಾಗೂ ನರತುದಿ. ಡೆಂಡ್ರೈಟ್, ಕೋಶಕಾಯ, ಆಕ್ಸಾನ್, ನರತುದಿ. ಆಪ್ಷನ್ ಸಿ ಸರಿಯಾದ ಉತ್ತರ. ನೋಡಿ, ಡೆಂಡ್ರೈಟ್ ನ ಮೂಲಕ ಚಲಿಸಿ ನಂತರ ಕೋಶಕಾಯ, ಆಕ್ಸಾನ್ ಮತ್ತು ನರತುದಿಯನ್ನ ಪ್ರವೇಶಿಸುತ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ.